ಓಹೋ, ಹುಲಿಗಳೇ ಇಲ್ಲ ಇಲ್ಲಿ, ಬೇಟೆಯವರೆಲ್ಲ ಮುಗಿಸ್ಬಿಟ್ಟಿದ್ದಾರೆ ಪೋಚರ್ಸ್ ಅಂತ ಹೇಳುವಾಗ ಅದು ಯಾರೋ ಪರಿಸರವಾದಿಗಳು ಹೇಳಿದ ಮೇಲೆ ಗೊತ್ತಾಗಿದ್ದು ಹುಲಿ ಇಲ್ಲ ಇಲ್ಲಿ ಅಂತ ಹೇಳಿ. ಇನ್ನು ಹುಲಿಗಳ ಜೀವನ ಸ್ಟೈಲ್ ಒಂದು ವಿಭಿನ್ನ. ಅವು ಯಾವಾಗಲೂ ಶಾಂತವಾಗಿ ಒಂದು ಯಾವ ಅನ್ಡಿಸ್ಟರ್ಬ್ ಏರಿಯಾನೇ ಬಯಸೋದು ಹುಲಿಗಳು ಯಾವಾಗಲೂ. ಹೆಣ್ಣು ಮರಿಗಳು ಬಾರೋದು ತುಂಬ ವಿರಳ, ಬಾರ ಕಡಿಮೆ, ಊರಿಗೆ ಬರೋದೇ ಇಲ್ಲ. ಗಂಡು ಮರಿಗಳು ಬರ್ತವೆ. ಒಂದು ಮೈಕೈಯಲ್ಲಿ ಗಾಯ, ಒಂದು ಅದರ ಕೊರೆಹಲ್ಲು ಸವಿದು ಹೋಗಿರುತ್ತೆ. ಈ ಕಾರಣಗಳಿಂದ ಮಾತ್ರ ಊರಿಗೆ ಬರೋದು. ಸೋಲಾರ್ ಫೆನ್ಸ್ ಮಾಡಿ ಹುಲಿಗಳನ್ನು ಬರದೆ ತಡೆಯೋದಕ್ಕೆ ಯಾವ ಕಾರಣಕ್ಕೂ ಆಗೋದಿಲ್ಲ. ಹುಲಿಗೆ ಇವಾಗ ನೋಡಿ ಏನು ಇದು ಮೂಲ ಕಾರಣ ಏನು ಅಂತ ಹುಡುಕಾಡ್ತಾ ಹೋಗೋಣ ನಾವು. ಊರಿಗೆ ಬರೋದಕ್ಕೆ ರೀಸನ್ ಏನು? ಒಂದು, ಇವಾಗ ನಾನು ಆವಾಗಲೇ ಹೇಳಿದ್ದೀನಿ, ಆಹಾರ ಸರಪಳಿ. ಇಲ್ಲಿ ಊರಲ್ಲಿ ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಒಂದು ಆಹಾರ ಸರಪಳಿಯಲ್ಲಿ ಏನೋ ಕೊಂಡಿ ಕಳಚಿಕೊಂಡಿದೆ ಮಧ್ಯದಲ್ಲಿ, ಗುಳ್ಳೆ ನರಿ ಇಲ್ಲ, ಅದಕ್ಕೆ ಕಾಡು ಹಂದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕಾಡು ಹಂದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದಕ್ಕೆ ಹುಲಿಗೆ ಈಸಿ ಪ್ರೇ ಆಗುತ್ತೆ, ಅದಕ್ಕೆ ಅಟ್ರಾಕ್ಷನ್ ಆಗ್ತಾ ಇದೆ. ಆನೆಗಳು ಬರ್ತಾ ಇರೋದಕ್ಕೆ ಊರಲ್ಲಿ ನೋಡಿ ನಾವು ಬೇಸಿಕಲಿ ಗ್ರೀನಾಗಿ ಇಟ್ಕೊಳ್ತಾ ಇದ್ದೀವಿ. ಬೇಕಾದಷ್ಟು ನ್ಯಾಚುರಲ್ ಸೋರ್ಸ್ ಹೊಳೆಗಳನ್ನೆಲ್ಲ ಬರಿದು ಮಾಡಿ ಬೇಕಾದಷ್ಟು ಕಾಫಿ ತೋಟಕ್ಕೆ 2 ಸಲ ನೀರು ಕೊಟ್ಟರೆ ಸಾಕು. ಆದರೆ ಮನುಷ್ಯ ಎಷ್ಟು ಗ್ರೀಡಿ ಅಂತ ಹೇಳಿದ್ರೆ 2 ಸಲ ಅಲ್ಲ, 10 ಸಲ ನೀರು ಕೊಡ್ತಾ ಇರ್ತಾನೆ. ನೀರು ಹರಿತಾ ಇದ್ದರೆ ಅವನು ವರ್ಷ ಇಡೀ ಕೊಡ್ತಾ ಇರ್ತಾನೆ ಅದನ್ನು. ಹಾಗಾಗಿ ಗ್ರೀನ್ ಆಗಿರ್ತದೆ ಊರು. ಆ ಕಾರಣಕ್ಕೆ ಅಟ್ರಾಕ್ಷನ್ ಆಗ್ತಾ ಇದೆ ಆಟೋಮೆಟಿಕ್ಕಾಗಿ. ಒಂದು ನಾನು ಆವಾಗಲೇ ಚಿಕ್ಕದಾಗಿ ನಿಮಗೆ ಹೇಳಿದ್ದೀನಿ, ಕಾಡುಗಳಿಂದ ಆವೃತವಾದಂಥ ಪುಟ್ಟ ಜಿಲ್ಲೆ. ಯಾವ ಸೈಡ್ ನೋಡಿದರೂ ಒಂದು ಅಭಯಾರಣ್ಯನೋ, wildlife ಸೆಂಚುರಿನೋ, tiger ರಿಸರ್ವ್ ಯಾವುದೋ ಒಂದಿದೆ. ಅದರ ಮಧ್ಯದಲ್ಲಿ ನಾವೊಂದು ಸ್ವಚ್ಛ ವಾತಾವರಣದಲ್ಲೇ ಇದ್ದೀವಿ. ಅದೇ ಇದ್ದಾಗ ನಾವು ಸ್ವಲ್ಪ ಎಲ್ಲ ಕಾಂಪ್ರಮೈಸ್ ಆಗಬೇಕು. ನಿಮಗೆ ಒಳ್ಳೆ ಗಾಳಿ, ಒಳ್ಳೆ ನೀರು ಬೇಕು ಅಂತ ಹೇಳಿದರೆ ಇಂಥ ಸಮಸ್ಯೆಗಳು ಇರ್ತದೆ. ಇವಾಗ ಬೆಂಗಳೂರಲ್ಲಿ ವಾಸ ಮಾಡುವವರು ಇಂಥ ಒಳ್ಳೆ ಗಾಳಿ ನೀರು ಸಿಗ್ತದ? ಅವರಿಗೆ ಇಂಥ ಸಮಸ್ಯೆಗಳು ಇಲ್ಲ, ಇಲ್ವಾ? ಅವರಿಗೆ ಏನೋ ವಾಹನ ಕಿರಿಕಿರಿನೋ, ಟ್ರಾಫಿಕ್ ಜಾಮ್ ಅಂತ ಪ್ರಾಬ್ಲಮ್ ಇದೆ, ಅಲ್ಲದೆ ಇಂಥದ್ದಿಲ್ಲ. ಕಾಡಿಗೆ ಸಡನ್ ಬಂದಾಗ ನಗರದಲ್ಲಿದ್ದವರು ಕಾಡಿಗೆ ನಿಲ್ಲುವಾಗ ನೋಡಿಕೊಂಡೇ ಈ ಜಾಗನಷ್ಟು ಪುಳಕಿತರಾಗ್ತಾರೆ, ಖುಷಿ ಆಗ್ತದೆ ಅವರಿಗೆ. ಇಂಥ ಜಾಗ ಉಳಿದು ಇದರ ಪ್ರಯೋಜನ ಪ್ರತಿಯೊಬ್ಬರಿಗೆ ಸಿಗಬೇಕು ಅನ್ನೋಂತ ಹೇಳೋದು ಕಾನ್ಸೆಪ್ಟ್ ಇರಬೇಕು ಪ್ರತಿಯೊಬ್ಬರಿಗೆ. ಇವಾಗ ನಾಗರಹೊಳೆಯಲ್ಲಿ ಮೊದಲೆಲ್ಲ ಏನಿತ್ತು, ಹುಲಿಗಳ ಸಂಖ್ಯೆ ತುಂಬ ವಿರಳವಾಗಿತ್ತು. ಕಾರಣ ಏನಂತ ಹೇಳಿದರೆ ಬೇಟೆ, ಪೋಚಿಂಗ್. ಒಂದು ಕಾಲದಲ್ಲಿ ಇಂಡಿಯಾದಲ್ಲಿ ಸರಿಸ್ಕಾನ್ ಅಂತ ಹೇಳುವ ನೀವೊಂದು ಟೈಗರ್ ರಿಸರ್ವ್ ಕೇಳಿರ್ಬೋದು, ಮಧ್ಯ ಭಾರತದಲ್ಲಿದೆ. ಅಲ್ಲಿ ಒಂದು ಹುಲಿಯೂ ಇಲ್ಲ ಅಂತ ಹೇಳುವಾಗ ಇಲಾಖೆ ಎಚ್ಚೆತ್ತುಕೊಂಡಿದ್ದು, ಓಹೋ ಹುಲಿಗಳೇ ಇಲ್ಲ ಇಲ್ಲಿ, ಬೇಟೆಯವರೆಲ್ಲ ಮುಗಿಸ್ಬಿಟ್ಟಿದ್ದಾರೆ ಪೋಚರ್ಸ್ ಅಂತ ಹೇಳುವಾಗ ಅದು ಯಾರೋ ಪರಿಸರವಾದಿಗಳು ಹೇಳಿದ ಮೇಲೆ ಗೊತ್ತಾಗಿದ್ದು ಹುಲಿ ಇಲ್ಲ ಇಲ್ಲಿ ಅಂತ ಹೇಳಿ. ಅಲ್ಲಿಂದ ನೋಡಿ 1973ಯಲ್ಲಿ tiger ಪ್ರಾಜೆಕ್ಟ್ ಯಾವಾಗ ಸ್ಟಾರ್ಟ್ ಆಯಿತು. ಪ್ರಾಜೆಕ್ಟ್ tiger ಬಂದಮೇಲೆ ಅದನ್ನು ನ್ಯಾಷನಲ್ tiger ಕನ್ಸರ್ವೇಷನ್ ಅಥಾರಿಟಿ ಒಂದಿದೆ, ಅದೇ ಅಡ್ಮಿನಿಸ್ಟ್ರೇಟ್ ಮಾಡುತ್ತೆ ಅದನ್ನು. ಗೈಡ್ಲೈನ್ಸ್ಗಳನ್ನೆಲ್ಲ ಅವೇ NTCAನೇ ನಿರ್ಧಾರ ಮಾಡೋದು. tiger ಪ್ರಾಜೆಕ್ಟ್ ಬಂದಮೇಲೆ tiger ಪ್ರೊಟೆಕ್ಷನ್ಗೆ ಜಾಸ್ತಿ ಒತ್ತು ಬೀಳ್ತು ಅದಕ್ಕೆ. ಆ ಕಾರಣಕ್ಕೆ tiger ಸಂಖ್ಯೆ ಮೇಲೆ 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 ಬೆಳೀತಾ ಹೋಯ್ತು. ಅದನ್ನು ನಿಜವಾಗ್ಲೂ ಒಪ್ಕೊಳ್ತಾ ಇದ್ದೀನಿ. ಇವಾಗ ನಾಗರಹೊಳೆಯಲ್ಲಿ 840 ಸ್ಕ್ವೇರ್, 43 ಸ್ಕ್ವೇರ್, 200 ಸ್ಕ್ವೇರ್ ಕಿಲೋಮೀಟ್ರ್ ಇವಾಗ ಜಾಸ್ತಿ ಆಗಿದ್ದು. ಒಂದು 2 ವರ್ಷಕ್ಕೆ ಹಿಂದೆ 663 ಸ್ಕ್ವೇರ್ ಕಿಲೋಮೀಟ್ರೇ ಇತ್ತು. ಅದರ ಪ್ರಕಾರ ಇವಾಗ ನಾಗರಹೊಳೆಯಲ್ಲಿ ಹೋಗೋ ಹುಲಿಗಳ ಸಂಖ್ಯೆಯನ್ನು ಪ್ಲಸ್ ಅದು ಏನು ಸ್ಕ್ವೇರ್ ಕಿಲೋಮೀಟ್ರ್ ಏರಿಯಾ ಇದೆ ಅದನ್ನು ಕ್ಯಾಲ್ಕುಲೇಷನ್ ಮಾಡಿ ನೋಡಿದರೆ ಒಂದು ಹುಲಿ ಒಂದು 3-4 ಸ್ಕ್ವೇರ್ ಕಿಲೋಮೀಟ್ರಿಗೆ ಒಂದು ಹುಲಿ ವಾಸ ಮಾಡ್ತಾ ಇದೆ. ಅದು ತುಂಬ ಏರಿಯಾ ಟೆರಿಟರಿ ಶ್ರಿಂಕ್ ಆಗಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಹುಲಿಗಳ ಸಂಖ್ಯೆ ಜಾಸ್ತಿ ಆಯಿತು, ಏರಿಯಾ ಅಷ್ಟೇ ಇದೆ, ಕಡಿಮೆ ಇದೆ. ಹಾಗಾಗಿ ಅವುಗಳಲ್ಲೇ ಕಾಂಪಿಟೇಷನ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ಲಿ. ಇನ್ನು ಈ ಪ್ರಾಜೆಕ್ಟ್ tiger ಇದು ಬಂದ ಮೇಲೆ ಏನಾಗ್ತಾ ಇದೆ ಅಂತ ಹೇಳಿದರೆ, ಇವಾಗ ಒಂದು ತಾಯಿ 4 ಮರಿಗೆ ಹಾಕಿದರೂ ಒಳ್ಳೆ ಪ್ರೊಟೆಕ್ಷನ್ ಆಗ್ತಾ ಉಂಟು. 4 ಲೀಟರ್ಸು ಬೆಳೀತಾ ಇದೆ, ಸಾಯೋದಿಲ್ಲ, ಡೆತ್ ರೇಟ್ ಮಾರ್ಟಾಲಿಟಿ ಎಲ್ಲ ಕಮ್ಮಿ ಆಗ್ತಾ ಇದೆ. ಪ್ರೊಟೆಕ್ಷನ್ tiger ಪ್ರೊಟೆಕ್ಟ್ ಬಂದಮೇಲೆ, tiger ಪ್ರಾಜೆಕ್ಟ್ ಬಂದಮೇಲೆ ಆ ಕಾರಣದಿಂದ ಒಂದು ಇಕೋಲಾಜಿಕಲ್ ಏನು ಕ್ಯಾರಿಂಗ್ ಕೆಪಾಸಿಟಿ ಇದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿದೆ, ಏರಿಯಾ ಅಷ್ಟೇ ಉಳ್ಕೊಂಡಿದೆ. ಇನ್ನು ಅವುಗಳಿಗೆ ಒಂದು ಹುಲಿಗೆ ಒಂದು ವಾಸಸ್ಥಾನ ಇವಾಗ ಅದರದ್ದೊಂದು ಟೆರಿಟರಿ ನಾವೊಂದು ಫಿಕ್ಸ್ ಮಾಡೋಕ್ಕಾಗೋದಿಲ್ಲ, ಟೆರಿಟರಿ ಅವುಗಳೇ ಫಿಕ್ಸ್ ಮಾಡ್ಕೊಳ್ಳೋದು. ಅದು ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ರೆ ಪ್ರೇ ಡೆನ್ಸಿಟಿ ಹೇಗಿರುತ್ತೆ. ಇವಾಗ ಒಂದು ಕಾಡಲ್ಲಿ ಒಂದು ಅರ್ಧ ಕಿಲೋಮೀಟ್ರ್ ಹೋದರೆ ಒಂದು ಹುಲಿಗೆ ಒಂದು ಜಿಂಕೆ ಸಿಗುತ್ತೆ ಅಂತ ಹೇಳಿದ್ರೆ ಅದೊಂದು 2 ಕಿಲೋಮೀಟ್ರಲ್ಲೇ ಸುತ್ತಾಡ್ಕೊಂಡೆ ಅಲ್ಲೇ ತಿಂದ್ಕೊಂಡಿರ್ತದೆ. ಇವಾಗ ಬ್ರಹ್ಮಗಿರಿ wildlife ಸ್ಯಾಂಕ್ಚುರಿ ಬಂದರೆ 10 ಕಿಲೋಮೀಟ್ರ್ 20 ಕಿಲೋಮೀಟ್ರ್ ಇದೆ ಒಂದು tiger ದ ಟೆರಿಟರಿ. ಯಾಕಂದರೆ ಅಲ್ಲಿ ಪ್ರೇ ಡೆನ್ಸಿಟಿ ಸ್ವಲ್ಪ ವಿರಳವಾಗಿದೆ ನಾಗರಹೊಳೆ ಕಂಪೇರ್ ಮಾಡಿದರೆ. ಇದರ ಮೇಲೆ ಡಿಪೆಂಡ್ ಆಗೋದು. ಇನ್ನು ಹುಲಿಗಳ ಜೀವನ ಸ್ಟೈಲ್ ಒಂದು ವಿಭಿನ್ನ. ಅವು ಯಾವಾಗಲೂ ಶಾಂತವಾಗಿ ಒಂದು ಯಾವ ಅನ್ಡಿಸ್ಟರ್ಬ್ ಏರಿಯಾನೇ ಬಯಸೋದು ಹುಲಿಗಳು ಯಾವಾಗಲೂ. ಅಲ್ಲಿ ಯಾರ್ದು ಮಾನವನ ಹಸ್ತಕ್ಷೇಪ ಇರಬಾರ್ದು ಅಂತ ಶಾಂತ ವಾತಾವರಣನೇ ಇಷ್ಟಪಡೋದು. ಇನ್ನು ಮನುಷ್ಯರಾಗಿ ನಮ್ಮಾಗೆ ಅವುಗಳಿಗೆ ಸೋಷಿಯಲ್ ಲೈಫ್ ಭಾಳ ಕಡಿಮೆ ಇದೆ. ನಮಗೆ ಅವುಗಳು ತಾಯಿ ತಂದೆ ಮರಿಗಳೆಲ್ಲ ಜೊತೆಯಲ್ಲೇ ಇರೋದು ಆ ಥರ ಇರೋದಿಲ್ಲ. ಅದೇನು ಬ್ರೀಡಿಂಗ್ ಟೈಮ್ ಇರ್ತದೆ ಆ ಟೈಮಲ್ಲಿ ಮಾತ್ರ ಗಂಡು ಹೆಣ್ಣು ಜೊತೆ ಸೇರ್ತದೆ. ಅದು ಬಿಟ್ಟರೆ ಇನ್ನು ತಾಯಿ ಜೊತೆ ಮರಿಗಳು ಮಾತ್ರ 18ರಿಂದ 24 ತಿಂಗಳು ಜೊತೆಯಲ್ಲಿರ್ತದೆ. ಅದು ಬಿಟ್ಟರೆ ಗಂಡೇ ಬೇರೆ ಹೆಣ್ಣೆ ಬೇರೆ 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 ಇರೋದು. ಇಲ್ಲಿ ಇವಾಗ ಏನಾಗ್ತದೆ, ಇವಾಗ ಮರಿಗಳು ತಾಯಿ ಜೊತೆ 18ರಿಂದ 24 ತಿಂಗಳ ಜೊತೆ ತಾಯಿ ಜೊತೆಯಲ್ಲಿರ್ತದೆ. ಡಿಸ್ಬರ್ಸ್ ಆಗೋ ಟೈಮಲ್ಲಿ ತಾಯಿ ಮರಿಗಳನ್ನೆಲ್ಲ ಹೊರಗಡೆ ಹಾಕ್ತದೆ. ಆ ಹೊರಗಡೆ ಹಾಕೋ ಟೈಮಲ್ಲಿ ಹೆಣ್ಣು ಮರಿಗೆ ಅದರದ್ದೇ ಗಂಡು ತಾಯಿ ಮರಿ ತಾಯಿ ಹುಲಿದೆ ಸಬ್ ಟೆರಿಟರಿಲಿ ಎಲ್ಲ ಒಂದು ಜಾಗ ಕೊಟ್ಟರು ಗಂಡು ಹುಲಿನ ಅಲ್ಲಿ ಇಲ್ಲೋಕೆ ಬಿಡೋದಿಲ್ಲ. ಅದು ಗಂಡು ಮರಿನ ಬಲವಂತಾಗಿ ಹೊರಗಡೆ ತಳ್ತದೆ. ಆ ಗಂಡು ಮರಿಗಳೇನಾಗ್ತವೆ, ಅವುಗಳಿಗೆ ತನ್ನದೇ ಆದ ಟೆರಿಟರಿ, ತನ್ನದೇ ಆದಂಥ ಟೆರಿಟರಿ ಎಸ್ಟಾಬ್ಲಿಷ್ ಮಾಡಬೇಕು. ಆ ಟೈಮಲ್ಲಿ ಅವುಗಳು ಏನಾಗುತ್ತೆ, ಅದಕ್ಕಿಂತ ಬಲಿಷ್ಠವಾದ ಬೇರೆ ಹುಲಿ ಅಲ್ಲಿರ್ತದೆ, ಈ ಮರಿಗಳನ್ನು ಹೊರದಬ್ಬುತ್ತವೆ ಅವು. ಇವು ಆವಾಗ ತಮ್ಮದೇ ಟೆರಿಟರಿ ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋಕೆ ಸುತ್ತಾಡೋಕೆ ಒಂದೊಂದು ಸಲ ಊರಿಗೆಲ್ಲ ಬಂದುಬಿಡುತ್ತೆ. ಅವುಗಳನ್ನ ಅವು ಮೈಗ್ರೇಟರಿ tiger ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅವುಗಳನ್ನ ಊರಿಗೆ ಬಂದುಬಿಡುತ್ತೆ. ಹೆಣ್ಣು ಮರಿಗಳು ಬಾರೋದು ತುಂಬ ವಿರಳ, ಭಾರ ಕಡಿಮೆ, ಊರಿಗೆ ಬರೋದೇ ಇಲ್ಲ. ಗಂಡು ಮರಿಗಳು ಬರ್ತವೆ. ಅವು ಒಂದೊಂದು ಸಲ ಬಂದಾಗ ಕೆಲವೊಂದು ಟೈಮ್ ಅರ್ಧ forest ಅರ್ಧ ಊರನ್ನು ಟೆರಿಟರಿ ಮಾಡ್ಕೊಂಡು ಅಲ್ಲೇ ಇರ್ತವೆ. ಇನ್ನೊಂದು ಸಲ ಊರಿಗೆ ಬಂದಾಗ ಪಾಯ್ಸನ್ ಮಾಡಿ ಜನರು ಗುಂಡು ಹಿಡಿದು. ಆದರೆ ಮೈಗ್ರೇಟರಿ ಟೈಗರ್ಸ್ ಎಲ್ಲ ವಾಪಸ್ ಕಾಡಿಗೆ ಹೋಗೋದು ತುಂಬ ಕಡಿಮೆ ಪರ್ಸೆಂಟೇಜ್. ಕಾಡಲ್ಲೇ ಇರೋರು ಮಾತ್ರ ಅಲ್ಲೇ ಇರ್ತವೆ.
ಕಾಡಲ್ಲಿ ಇವಾಗ ಈ ಥರ ನನಗೆ ಪಾಪ್ಯುಲೇಷನ್ ಜಾಸ್ತಿ ಆದ ಕಾರಣಕ್ಕೆ ಊರಿಗೆ ಮೆಲ್ಲೆ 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 ತಳ್ಳೋಕೆ ಸ್ಟಾರ್ಟ್ ಆಗ್ತಾ ಉಂಟು. ಇದನ್ನು ಏನು ಮಾಡಬೇಕಂತ ಹೇಳಿದ್ರೆ ಸರ್ಕಾರ ಅವುಗಳಿಗೆ ಆನೆಗಳ ಥರ ಏನೋ ನೀವು ಟ್ರಂಚೋ ಸೋಲಾರ್ ಫೆನ್ಸ್ ಮಾಡಿ ಹುಲಿಗಳನ್ನು ಬರದೆ ತಡೆಯೋದಕ್ಕೆ ಯಾವ ಕಾರಣಕ್ಕೂ ಆಗೋದಿಲ್ಲ. ಅದು ಆ ಮಾತು ಅಸಾಧ್ಯವಾದ ಮಾತನ್ನೇ ಹೇಳಬೇಕು. ಹುಲಿಗಳ ನಿಯಂತ್ರಣ ಅವುಗಳಿಗೆ ಸ್ವಲ್ಪ ನೋಡಿ, ನಾನು ಲಾಸ್ಟ್ ಟೈಮಲ್ಲಿ ಡಿಪಾರ್ಟ್ಮೆಂಟಿಗೆ ಒಂದು ಸಜೆಷನ್ ಕೊಟ್ಟಿದ್ದೆ. ಇವಾಗ ಸ್ವಲ್ಪ ಪ್ರೌಢಾವಸ್ಥೆಗೆ ಬಂದಂಥ ಹುಲಿಗಳು, ಒಂದು 3-4 ವರ್ಷ 5 ವರ್ಷ ಆದಂಥ ಹುಲಿಗಳಿಗೆ ಸ್ವಲ್ಪ ತೊಂದರೆ ಆಗ್ಬೋದು. ಆದರೂ ಕಾಲರ್, ರೇಡಿಯೋ ಕಾಲರ್ ಹಾಕಿ ಬಿಟ್ಬಿಟ್ರೆ ಕಾಡಲ್ಲಿ ಊರಿಗೆ ಬಂದರೆ ಅವುಗಳು ಎಲ್ಲಿದೆ ಏನಂತ ಹುಡ್ಕಾಡೋಕೆ ಸುಲಭ ಆಗುತ್ತೆ. ಇಲ್ಲಾಂದರೆ ಈ ಥರ 3-3 4 ತಿಂಗಳು ಕ್ಯಾಂಪೇನ್ ಮಾಡಿಕೊಂಡು ಒಂದು tiger ಹುಡ್ಕಾಡೋದಕ್ಕೆ ಎಷ್ಟೋ ಜನಸಂಖ್ಯೆ, ಅದರ ಹಿಂದೆ ಇಲಾಖೆಗೆ ದೊಡ್ಡ ಒಂದು ತಲೆಬಿಸಿ ಅದು. 100-150 ಜನ ಟೀಮ್ ಸೇರಿಕೊಂಡು ಒಂದೊಂದು ತಿಂಗಳು ಅಲೆದಾಡೋದು. ಕಾಲರ್ ಇದ್ದರೆ ನಾವು ಟ್ರ್ಯಾಕ್ ಮಾಡೋಕೆ ಈಸಿ ಆಗುತ್ತೆ. ಏಜ್ ಆದ ಟೈಗರ್ಗಳಿಗೆ ಆ ಏಜ್ ಆದದ್ದು ತಪ್ಪಿದರೆ ಮರಿಗಳು ಮಾತ್ರ ಊರಿಗೆ ಬರೋದು. ಏಜ್ ಆದ tiger ಇಲ್ಲಿ ತನಕ ಬಂದು ಕ್ಯಾಟಲ್ ಲಿಫ್ಟ್ ಮಾಡ್ತಾ ನಾವು ನೋಡ್ತಾ ಇದ್ದೀವಿ. ಏನಾದರೂ ಒಂದು ಫಿಸಿಕಲ್ ಡಿಸಬಿಲಿಟಿ ಇದ್ದೇ ಇರುತ್ತೆ. ಒಂದು ಮೈಕೈಯಲ್ಲಿ ಗಾಯ, ಒಂದು ಅದರ ಕೊರೆಹಲ್ಲು ಸವಿದು ಹೋಗಿರುತ್ತೆ. ಈ ಕಾರಣಗಳಿಂದ ಮಾತ್ರ ಊರಿಗೆ ಬರೋದು. ನಾನು ಈ ಪೋಸ್ಟ್ಮಾರ್ಟಮ್ ಜೊತೆ ಡಾಕ್ಟ್ರುಗಳ ಜೊತೆ ಹೋದಾಗ ಅವರಿಗೆ ಸಾವಿರ ಕ್ವಶನ್ ಕೇಳ್ತೀನಿ ಡಾಕ್ಟ್ರ್. ಕೆಲವೊಂದು ಸಲ ಅವರಿಗೆ ಇರಿಟೇಟ್ ಆಗ್ಬೋದು, ನಾನು ಕಲಿಯೋದಕ್ಕೆ ಕೇಳೋದು ಯಾಕೆ ಅಂತ ಹೇಳಿ. ಇವಾಗ ಒಂದು tiger ದು ಹಲ್ಲು ನೋಡಿ ನಾವು ಅದರದ್ದು ಏಜನ್ನು ನಾವು ಅದನ್ನು ನೀವು ಒಂದು ಇಮ್ಯಾಜಿನ್ ಮಾಡ್ಬೋದು ಇಷ್ಟು ವಯಸ್ಸಾಗಿದೆ ಅಂತೇಳಿ. ಇವಾಗ ಕೋರೆ ಹಲ್ಲುಗಳುಂಟಲ್ಲ tiger ದು, ಗಮ್ಮಿಂದ ಮೇಲ್ಗಡೆ ಆ ಗ್ಯಾಪ್ ಸ್ಟಾರ್ಟ್ ಆಗಿದೆ, ಗಮ್ ರಿಸಿಷನ್ ಅಂತ ಹೇಳ್ತೀವಿ ನಾವು. ಹಲ್ಲು ಬೆಳೆದಾಗೆ ಗಮ್ಮಿಂದ ಮೇಲ್ಗಡೆ ಬಂದ ಗ್ಯಾಪ್ ನಿಮಗೆ ಕಾಣ್ತಾ ಇರ್ತದೆ. ಆ ಗ್ಯಾಪ್ ಎಷ್ಟಿದೆ ಅಂತ ನೋಡಿಯೇ tiger ಗೆ ಎಷ್ಟು ವಯಸ್ಸಾಗಿದೆ ಅಂತ ಹೇಳ್ಬೋದು. ಇನ್ನು ಹಲ್ಲು ಸವಿದು ಹೋಗಿರೋದು, ಶಾರ್ಪಾಗಿದ್ದರೆ ಹಲ್ಲು ಅದು ಯಂಗ್ tiger ಅಂತ ಹೇಳ್ತಾರೆ. ಅದರ ಎಡ್ಜೆಲ್ಲ ನೈಸಾಗಿ ಬಿಟ್ಟಿದ್ರೆ ಏಜ್ ಆಗಿದೆ ಅಂತ ಹೇಳ್ತೀವಿ. ಕಟ್ಟಾದ ಹುಲಿ ಅದರ ಹಲ್ಲು ಕೋರೆ ಹಲ್ಲು ಕಟ್ಟಾದ ಮೇಲೆ ಅದು ಬೇಟೆಯಾಡೋದಕ್ಕೆ ಹೋಯ್ತು, ಅದು ಆಗೋದೇ ಇಲ್ಲ. ಇನ್ನು ಕ್ಲಾಸ್ ಅಷ್ಟೇ, ಒಂದೊಂದರದ್ದು ಕ್ಲಾಸ್ ಎಲ್ಲ ಸವಿದು ಹೋಗಿರ್ತದೆ, ಇರೋದಿಲ್ಲ, ಒಂದೆರಡು ಇರೋದಿಲ್ಲ, ಅವೆಲ್ಲ ನಿಶಕ್ತವಾಗಿರುತ್ತೆ, ಬೇಟೆಯಾಡೋಕೆ ಆಗೋದಿಲ್ಲ. ಹುಲಿಗಳ ಬೇಟೆಗೆ ಅವುಗಳ ಮೇಯ್ನ್ ವೆಪನ್ನೇ ಕಿಲ್ಲಿಂಗ್ ಮಿಷನ್ನೇ ಒಂದು ಕ್ಲಾಸ್, ಇನ್ನೊಂದು ಹಲ್ಲದು, ಕೋರೆ ಹಲ್ಲು. ಆ ಕೆನೆನ್ ಬಿದ್ದು ಹೋದರೆ ಆ ಹುಲಿಗೆ ಏನು ಮಾಡೋಕ್ಕಾಗೋದಿಲ್ಲ. ಆವಾಗ ಸುಲಭದಲ್ಲಿ ಸಿಗುವಂಥ ಬೇಟೆ ನಾವು ಸಾಕು ಪ್ರಾಣಿಗಳು, ಆಡು ಕುರಿ ಮನುಷ್ಯ ಲಾಸ್ಟಿಗೆ ಬಂದು ಮನುಷ್ಯನ ಮೇಲೆ ಬೀಳುವಂಥ ಪರಿಸ್ಥಿತಿ ಬರುತ್ತೆ. ಅವುಗಳನ್ನು ಮ್ಯಾನೇಟರ್ ಅಂತ ಕನ್ಸಿಡರ್ ನಾವು ಹೇಳ್ಕೊಳ್ತೀವಿ. ಮ್ಯಾನೇಟರ್ ಮನುಷ್ಯನಲ್ಲಿ ಏನು ಒಳ್ಳೆ ಮಾಂಸ ಏನು ಸಿಗೋದಿಲ್ಲ ಅದಕ್ಕೆ, ಏನೋ ಬೈ ಚಾನ್ಸ್. ಇಲ್ಲಿ ನಾನು ನೋಡಿದರೆ ಇವಾಗ ಅರಣ್ಯ ಅಂಚಿನಲ್ಲಿ ಬೇಟೆ ಆಡಿದ್ದು ಯಾರನ್ನ ಮನುಷ್ಯನ ಕೊಂದಿದೆ, ಅದರ ಮಾಂಸ ಎಲ್ಲ ತಿಂದಿದೆ. ಆದರೆ ಇಲ್ಲಿ ಊರಲ್ಲಿ ನಾವು ಬೇಟೆ ಆಡಿದ್ದು ಇಲ್ಲಿ ತನಕ ತಲೆಯನ್ನು ಕಚ್ಚಿ ಕೊಂದು ಬಿಟ್ಟು ಹೋಗಿತ್ತು, ತಿನ್ನೋದಕ್ಕೆ ಟೈಮ್ ಸಿಕ್ಕಿಲ್ವೋ ಏನೋ ಗೊತ್ತಿಲ್ಲ. ಆದರೆ ತಿನ್ನೋದಿಲ್ಲ ಅಂತಿಲ್ಲ, ಅದಕ್ಕೆ ಮಾಂಸ ಬೇಕು ಅಷ್ಟೇ, ತಿಂತದೆ. ಆದರೆ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡೋದಿಲ್ಲ. ಕಾಡಲ್ಲೂ ಅಷ್ಟೇ, ನಾಗರಹೊಳೆಯಲ್ಲಿ ನಾನು ಸುಮಾರು ಕೇಸ್ ಸ್ಟಡಿ ಮಾಡಿದ್ದೀನಿ. ಒಂದು ಅವರು ಸೌದೆ ಕಲೆಕ್ಟ್ ಮಾಡೋಕೆ ಹೋದಾಗ, ನೆಲದಲ್ಲಿ ಕೂತಿದ್ದಾಗ, ಗೆಡ್ಡೆ ಗೆಣಸಾಗಿತ್ತಾ ಇದ್ದಾಗ, ಕೂತಿದ್ದಾಗ, ಏನೋ ಬಹಿರ್ದೇಶಕ್ಕೆ ಕೂತಿದ್ದಾಗ ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡಿದ ನಿರ್ದೇಶನಗಳಿದೆ. ಹೀಗೆ ನಿಂತ್ಕೊಂಡು ಸುತ್ತಾಡದೇ ಇದ್ದರೆ ಓಡಾಡ್ಕೊಂಡು ಬಂದು ಮೇಲೆ ಅಟ್ಯಾಕ್ ಮಾಡಿದ್ದು ಉದಾಹರಣೆಗಳು ಬಹಳ ಕಡಿಮೆ. ಅದು ಅವುಗಳಿಗೆ ಅಷ್ಟು ಗೊತ್ತಾಗೋದಿಲ್ಲಂತೆ. ಕೂತಿದ್ದಾಗ ಏನೋ ಪ್ರಾಣಿ, ನನ್ನ ಬೇಟೆ ಪ್ರಾಣಿ, ನನ್ನ ಬಲಿ ಪ್ರಾಣಿ ಅಂತ ತಿಳ್ಕೊಂಡು ಮೇಲೆ ಬಿದ್ದು ಬಿಡುತ್ತೆ ಅಂತ ಹೇಳ್ತಾರೆ.
ಕೊಡಗಲ್ಲಿ ಹುಲಿಗಲಾಟೆ ಇನ್ನು ಮುಂದೆ ನಿಲ್ಲೋದು ಸ್ವಲ್ಪ ಕಡಿಮೆ ಇದೆ ನನಗೆ ಗೊತ್ತಿರುವ ಹಾಗೆ. ಹುಲಿಗಳ ಈ ಚಲನವಲನ ಇವಾಗ ಬೇಸಿಗೆ ಬಂದಾಗ ಜಾಸ್ತಿ ಮೂಮೆಂಟು. ಅದಕ್ಕೆ ಸುಮಾರು ಕಾರಣಗಳಿದೆ ಮೇಡಮ್. ನೀವು ಇವಾಗ ಯಾವಾಗಲಾದರೂ ನನಗೆ ಒಂದೊಂದು ಸಲ ಬೇಸರ ಆಗುತ್ತೆ, ನೀವು ಈ ಬಾವಲಿ ಕಡೆಯಿಂದ ಯಾವಾಗಲೂ ಟ್ರಾವೆಲ್ ಮಾಡಿಕೊಂಡು ನೀವು HD ಕೋಟೆ ಸೈಡಲ್ಲಿ ಮೈಸೂರಿಗೆ ಹೋಗಿ, ಇವಾಗ ಇದು ನೆಲ್ಲಿಕಾಯಿ ಸೀಸನ್ ಅಲ್ಲ, ಆ ರೋಡ್ ಸೈಡಲ್ಲಿ ನೋಡಿ ನೀವು ಇಡೀ ಮಾರ್ಕೊಂಡು ಪ್ಯಾಕೆಟ್ ತುಂಬಿಸ್ಕೊಂಡು ಮಾರ್ತಾ ಇರ್ತಾರೆ ಬಂದು ಕುರುಬರೆಲ್ಲ ಕಿತ್ತುಕೊಂಡು. ಆ ಕಾಡಲ್ಲಿರೋ ನೆಲ್ಲಿಕಾಯಿ ಯಾರ ಆಹಾರ ಅಂತ ಹೇಳಿ ನನಗೆ ನೋಡೋಣ. ನಿಮಗೆ ತಿನ್ಬೇಕಂದ್ರೆ ಮನೆ ಹಿತ್ತಲಲ್ಲಿ ಒಂದೆರಡು ಗಿಡ ಬೆಳೆಸ್ಕೊಳ್ಳೋದಕ್ಕಾಗೋದಿಲ್ವಾ? ಬೇರೆಲ್ಲ ಬೆಳೆಸ್ತೀವಿ, ದುಡ್ಡು ಮಾಡ್ತೀವಿ, ಬೇರೆ ಸಂಪಾದನೆ ಮಾಡ್ತೀವಿ. ಒಂದು ಹಣ್ಣಿನ ಗಿಡ ನೀವು ಮನೆಯಲ್ಲಿ ಆ್ಯಪಲ್ ಬೆಳೆಯೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಇಲ್ಲಿ ಒಂದು ನೆಲ್ಲಿಕಾಯಿ ಗಿಡ ಬೆಳೆಸ್ಕೊಳ್ಳೋಕ್ಕಾಗೋದಿಲ್ವಾ? ಕಾಡಲ್ಲಿ ಏನು ಮಾಡ್ತಾರೆ ಇವರು ಅಂತ ಬೇಸಿಗೆಯಲ್ಲಿ ನುಗ್ಗಿ ಹೋಗಿ ನೆಲ್ಲಿಕಾಯಿ ಮಾತ್ರ ಕುಯ್ಕೊಳ್ಳೋದಿಲ್ಲ, ಕೊಂಬೆನೆಲ್ಲ ತೀರಾ ಚಾಪ್ ಮಾಡಿ ಕಲೆಕ್ಟ್ ಮಾಡಿಕೊಂಡು ತಗೊಂಡು ಬಂದು ಮಾರ್ಕೆಟಲ್ಲಿ ಮಾರಾಟ ಮಾಡ್ತಾರೆ. ಮನೇಲಿ ಬೆಳೆಸ್ಕೊಂಡು ಮಾರೋದಿಲ್ಲ ಇವರು. ಕಾಡಿಂದ ಕಡಿದು ಬಂದು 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 ನೀವು ಬೇಸಿಗೆಯಲ್ಲಿ ನೋಡಿ ಆ ಇದು ನೆಲ್ಲಿಕಾಯಿ ಕೆಳಗಡೆ ಬೀಳೋ ಒಂದು ಎಷ್ಟು ಮರದಲ್ಲಿ ನೆಲ್ಲಿಕಾಯಿ ಇದ್ರೂ ಮರದ ಬುಡದಲ್ಲಿ ನಿಮಗೆ ಒಂದೆರಡಾದ್ರೂ ಕಾಣ್ತದಂತ ನೋಡಿ, ಬಿದ್ದು ಕಾಣೋದಿಲ್ಲ. ಯಾಕೆಂತ ಗೊತ್ತುಂಟ? ಜಿಂಕೆ ಇಂಕೆ ಅದು ಇದು ಪ್ರಾಣಿ ಬಂದು ಎಲ್ಲ ತಿಂತದೆ ಅದನ್ನು. ಕೋತಿಗಳು ತಿಂತದೆ, ಮುಸುವ ತಿಂತದೆ, ಜಿಂಕೆ ಹಂದಿ ಎಲ್ಲ ತಿಂತದೆ ಅದನ್ನು. ಆ ಬೇಸಿಗೆಯಲ್ಲೆಲ್ಲ ಜಿಂಕೆಗಳೆಲ್ಲ ಪಾಪ ಮರಿ ಹಾಕುವಾಗೆಲ್ಲ ಹುಲ್ಲೆಲ್ಲ ಒಣಗಿರ್ತದೆ, ಮರಿ ಹಾಕಿರ್ತದೆ ಜಿಂಕೆಗಳು. ಅದರ ತಾಯಿಗೆ ಹಾಲು, ಮಕ್ಕಳಿಗೆ ಹಾಲು ಕೊಡೋದಕ್ಕೆ ಹಾಲೇ ಇರೋದಿಲ್ಲ ಅದರಲ್ಲಿ ಪಾಪ. ಆ ಟೈಮಲ್ಲಿ ನ್ಯೂಟ್ರಿಷನ್ಸ್ ಎಲ್ಲ ಇಂಥದ್ರಿಂದ ಸಿಗೋದು. ಅದು ಕಾಡು ಬೇವುದ ಹಣ್ಣಿರ್ಬೋದು, ಇಂಥದ್ದಿರ್ಬೋದು. ಇದನ್ನೆಲ್ಲ ನಾವು ಮನುಷ್ಯರೆಲ್ಲ ಕಲೆಕ್ಟ್ ಮಾಡಿ ಅದನ್ನೆಲ್ಲ ಮಾರಾಟ ಮಾಡಿ ಮಾಡಿ ಮಾಡ್ತಾ ಇದ್ದಾರೆ. ಪ್ರಾಣಿಗಳು ಏನು ತಿನ್ನೋಕೆ ಸಿಗ್ತವೆ ಅಂತೇಳಿ ಕಾಡಲ್ಲಿ ಇಂಥದ್ದೆಲ್ಲ ಇಲ್ಲ ಅಂತ ಹೇಳುವಾಗ ಏನಾಗ್ತದೆ, ಅವುಗಳ ಸಂತತಿ ಕಡಿಮೆ ಆಗುತ್ತೆ. tiger ಪ್ರಾಜೆಕ್ಟ್ ಅಂತ ಮಾಡಿರೋದು ಯಾಕೆ? tiger ಪ್ರಾಜೆಕ್ಟ್ ಅಂತ ಬೇಕಾದ್ರೆ ಕಾಟಿನೋ elephant ಪ್ರಾಜೆಕ್ಟ್ ಅಂತ ಮಾಡ್ಬೋದಲ್ಲ ಸರ್ಕಾರಕ್ಕೆ. tiger ಪ್ರಾಜೆಕ್ಟ್ ಅಂತ ಮಾಡೋದಕ್ಕೆ ಒಂದೇ ಒಂದು ರೀಸನ್, ಫುಡ್. ನಮ್ಮ ಫುಡ್ ಇದರಲ್ಲಿ ಪಿರಮಿಡಲ್ಲಿ ಬಂದಾಗ, ಸರ್ಕಲಲ್ಲಿ ಬಂದಾಗ ಫುಡ್ ಚೈನಲ್ಲಿ ಟಾಪಲ್ಲಿ ಬರೋದು ಹುಲಿ. ಆ ಹುಲಿ ಒಂದನ್ನು ನೀವು ಕಾನ್ಸಂಟ್ರೇಟ್ ಮಾಡಿ ಚೆನ್ನಾಗಿ ಅದನ್ನು ನೀವು ಪ್ರೊಟೆಕ್ಟ್ ಮಾಡಿದರೆ ಇಡೀ ಕಾಡೇ ಸಮೃದ್ಧಿಯಾಗಿರುತ್ತೆ ಅಂತ ಹೇಳಿ. ಕಾಡೇ ಸಮೃದ್ಧಿಯಾಗಿದ್ದರೆ ಮನುಷ್ಯನಿಗೆ ಒಳ್ಳೆಯದು. ಅವನು ಏನು ಸಂಪಾದನೆ, ಇವತ್ತು ಫ್ಯಾಕ್ಟ್ರಿ ಗಿಕ್ಟ್ರಿ ನೀವು ಏನೆಲ್ಲ ಮಾಡ್ತೀರಾ, ನೀರಿಲ್ಲದಿದ್ದರೆ ಫ್ಯಾಕ್ಟ್ರಿ ಆಗುತ್ತಾ? ಕರೆಂಟ್ ಇಲ್ಲದಿದ್ದರೆ ನೀರಿಲ್ಲದಿದ್ದರೆ ಕರೆಂಟ್ ಉತ್ಪಾದನೆ ಆಗುತ್ತಾ? ಆಗೋದಿಲ್ಲ. ನ್ಯಾಚುರಲ್ ಸೋರ್ಸ್ ಇದ್ದರೆ ಮಾತ್ರ ನಮ್ಮದು ದುಡ್ಡು ಸಂಪಾದನೆ ಪ್ರತಿಯೊಂದು ಆಗೋದು. ಮನುಷ್ಯ ಅದನ್ನೆಲ್ಲ ಲಿಮಿಟಲ್ಲಿ ಇಟ್ಟುಕೊಂಡು ಕಾಡಲ್ಲಿರುವ ಉತ್ಪನ್ನಗಳನ್ನೆಲ್ಲ ನಾವು ತಗೊಂಡೋಗಿ ಮಾರಾಟ ಮಾಡಿ ಹೊರಗಡೆ ಇಟ್ಟರೆ ಕಾಡು ಪ್ರಾಣಿಗಳು ಏನು ತಿಂತವೆ? ಜಿಂಕೆಗಳಿಲ್ಲ ಅಂದರೆ, ಹುಲಿ ಇಲ್ಲ ಅಂದರೆ ಕಾಡಲ್ಲಿ ಜಿಂಕೆಗಳಿರೋದಿಲ್ಲ, ಜಿಂಕೆಗಳಿಲ್ಲ ಅದಕ್ಕಿರೋ ತಿನ್ನುವಂಥ ಸೊಪ್ಪು ಸದೆಗಳಿರೋದಿಲ್ಲ, ಏನು ಕಾಡೇ ಇರೋದಿಲ್ಲ. ಆ ಕಾಡಿಗೊಂದು ರೆಸ್ಪೆಕ್ಟ್ ಬರಬೇಕಾದ್ರೆ ಕಾಡಲ್ಲಿ ಹುಲಿ ಬೇಕು. ಹುಲಿನ ನಮ್ಮ ರಾಷ್ಟ್ರೀಯ ಪ್ರಾಣಿ ಅಂತ ಕನ್ಸಿಡರ್ ಮಾಡಿ ನಾವು ಬೆಳೆಸಿದ್ದೀವಿ ಅಲ್ಲದೆ ಅದಕ್ಕೆ ಕೊಡುವಂಥ ಸ್ಥಾನಮಾನ, ಅವುಗಳ ಬಗ್ಗೆ ಇರುವಂಥ ನಾವು ಅದನ್ನು ನೋಡೋಕ್ಕೆ ಇಷ್ಟಪಡ್ತೀವಿ ಅಲ್ಲದೆ ಅದನ್ನು ಹೇಗೆ ಬೆಳೆಸಬೇಕು, ಅದು ಇರಬೇಕಾ ಭೂಮಿಯಲ್ಲಿ, ಅವುಗಳ ಬಗ್ಗೆ ಇರುವಂಥ ಜ್ಞಾನ ಬಹಳ ಕಡಿಮೆ ಜನರಿಗೆ. ಅದು ಚಿಕ್ಕ ಮಕ್ಕಳಿಂದನೇ ಸ್ಕೂಲು ಕಾಲೇಜ್ ಹಂತದಿಂದನೇ ಪ್ರತಿಯೊಬ್ಬರಿಗೂ ಬರಬೇಕು. ಅದರ ಬಗ್ಗೆ ಎಲ್ಲರೂ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ನಮ್ಮ ರಾಷ್ಟ್ರೀಯ ಪ್ರಾಣಿ ಅಂತ ನಮ್ಮ ಹಿರಿಯರು ಅದನ್ನು ಮಾಡೋದಿದ್ದರೆ ಏನೊಂದು ಅದರ ಇದೆ, ಒಂದು ಅರ್ಥ ಇದೆ, ಒಂದು ತರ್ಕ ಇದೆ.
ಯಾವಲ್ಲ ಇವಾಗ ಆಲ್ರೆಡಿ ಭೂಮಿಯಿಂದ ಎಷ್ಟೋ ಬಗೆಯ ಟೈಗರ್ಗಳೆಲ್ಲ ಕಣ್ಮರೆ ಆಗಿದೆ. ನಮ್ಮ ಇವಾಗ ಇಲ್ಲಿರೋದು ನಾವು ಇದನ್ನು ಬೆಂಗಾಲ್ ಟೈಗರ್ಸ್ ಅಂತಲೇ ಹೇಳೋದು. Sumatra tigers, South China tigers, ಯಾವುದಾದ್ರು ಟೈಗರ್ಗಳು ಆಲ್ರೆಡಿ ಕಣ್ಮರೆ ಆಗಿವೆ, ಭೂಮಿಯಲ್ಲೇ ಇಲ್ಲ, ಹೋಗ್ಬಿಟ್ಟಿದೆ. ಈ ಟೈಗರ್ಸ್ ಒಂದು ಸಲ ಹೋಗ್ಬಿಟ್ರೆ ಭೂಮಿಯಲ್ಲಿ ಇನ್ನೇನು ಉಳಿಯೋದಿಲ್ಲ ಅಂತ ನನಗೆ ಅನಿಸೋದು.